ಡಿಸ್ಟಿಕ್ ಸವದತ್ತಿ ತಾಲೂಕು ಸಿಂದೋಗಿ ಎಂಬ ಒಂದು ಚಿಕ್ಕ ಹಳ್ಳಿ ಹುಡುಗ. ಮೂಲತಃ ಎಜುಕೇಷನ್ ಬಂದ್ಬಿಟ್ಟು ಎಲ್ಲರಿಗೂ ಕೂಡ ನಮಸ್ಕಾರ. ನನ್ನ ಹೆಸರು ಬಸು ಜಂಬಗಿ ಅಂತ. ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕು ಸಿಂದೋಗಿ ಎಂಬ ಒಂದು ಚಿಕ್ಕ ಹಳ್ಳಿ ಹುಡುಗ. ಮೂಲತಃ ಎಜುಕೇಷನ್ ಬಂದ್ಬಿಟ್ಟು I T I ಮುಗಿದಿದೆ. I T I ಮುಗಿದು ಇನ್ನು ಕಂಪ್ನಿಗೆ ಹೋಗ್ಬೇಕಂದ್ರೆ ಅಲ್ಲಿ ಅವ್ರು ಕೊಡೋ ಪೇಮೆಂಟ್ ಮತ್ತು ಊಟದ ಸಾಲಲ್ಲ ಅಂಥೇಳಿ ಬೇಡ, ಇಲ್ಲೇ ಊರಲ್ಲೇ ಕೆಲಸ ಮಾಡ್ಕೊತಿರು ಅಂತ ಮನೇಲಿ ತಂದೆ ತಾಯಿ ಹೇಳಿದರು. ಆಯಿತು ಸರಿ ಅಂತ ಇಲ್ಲೇ ಊರಲ್ಲೇ ಕೆಲಸ ಮಾಡಲು ಹೋಗ್ತಾಯಿದ್ದೆ. ತೆಂಗಿನ ತೆಂಗಿನ ಮರ ಹತ್ತಿ ಕಾಯಿ ಕೀಳಲು ಹೋಗ್ತಿದ್ದೆ, ಡೈಲಿ ಹೋಗ್ತಾಯಿದ್ದೆ. ಒಂದು ದಿನ ಅಚಾನಕ್ ನನ್ನ ವಿಧಿ ಅನ್ನಿಸ್ಬೋದು ಏನೋ, ಕಾಯಿ ಕಿತ್ತು ತಳಗೆ ಇಳಿದು ಬರುವಾಗ ಕಾಯಿ ಟೊಂಗೆನೇ ಟೊಂಗೆ ದೆಸೆಯಿಂದ ಮುರಿದು ಬಿತ್ತು. ಅಲ್ಲೇ ಸುಮಾರಿಂದ ಮರದ ಮೇಲಿಂದ ಕೆಳಗೆ ಬಿದ್ದೆ. ಬಿದ್ದು ಒಂದು ಸುಮಾರು ಐವತ್ತರಿಂದ ಐವತ್ತೈದು ಅರವತ್ತು ಅಡಿ ಎತ್ತರದಿಂದ ಬಿದ್ದೆ. ಬಿದ್ದ ತಕ್ಷಣ ಆಸ್ಪತ್ರೆಗೆ ಹೋದಾಗ ಬೆನ್ನು ಮೂಳೆ ಮುರಿದಿದೆ ಅಂದರು. ಬೆನ್ನು ಮೂಳೆ ಮುರಿತು, ಆಪರೇಷನ್ ಟ್ರೀಟ್ಮೆಂಟ್ ಮಾಡಿದರು. ಮತ್ತು ಡಾಕ್ಟ್ರು ಇಲ್ಲ, ಇವನಿಗೆ ಎರಡು ಕಾಲು ಸೊಂಟದಿಂದ ಎರಡು ಕಾಲು ಸ್ವಾಧೀನ ಕಳೆದುಕೊಂಡಿದೆ, ಈಗ ನಡೆಯಲು ಸಾಧ್ಯವಿಲ್ಲ ಅಂತಂದರು. ಆಘಾತಗೊಳಿದೆ. ಮುಂದೇನು ಡಾಕ್ಟರ್ ಅಂತ ಮನೆಯವರು ಕೇಳಿದಾಗ, ಈಗ ಸದ್ಯ ಮಟ್ಟಿಗೆ ಅವನು ನಡೆದಾಡಲು ಸಾಧ್ಯವಿಲ್ಲ, ಸ್ಪಾ ಅಂದರೆ ಬೆನ್ನು ಮೂಳೆ ಬಹಳ ಮುರಿದಿದೆ ಮತ್ತು ಅವನ ನರಕ್ಕೆ ನರ ಭಾಳ ಡ್ಯಾಮೇಜ್ ಆಗಿದೆ, ಅದನ್ನು ಆಪ್ರೇಷನ್ ಮಾಡಲು ಬರುವುದಿಲ್ಲ. ಅವನ ಡೈಲಿ ಎಕ್ಸಸೈಸ್ ಮತ್ತು ಚಲೋ ಆಹಾರ, ಮಾನಸಿಕವಾಗಿ ಕುಗ್ಗದೆ ಆ ರೀತಿ ನೋಡ್ಕೊಳ್ಳಿ, ಆರಾಮಾಗ್ತಾನೆ ಅಂತ ಅಂತ ಕಳಿಸಿರು. ಆಯಿತು ಅಂಥೇಳಿ ಮನೆಗೆ ಬಂದ್ವಿ. ಮನೆಗೆ ಬಂದು ಎರಡು ವರ್ಷಗಳ ಕಾಲ ಆದರೂ ನನಗೆ ಏನೂ ಇಂಪ್ರೂವ್ಮೆಂಟೇ ಅನ್ನಿಸ್ಲಿಲ್ಲ. ದೈಹಿಕವಾಗಿ ಏನು ಆರಾಮ ಅನ್ನಿಸ್ಲಿಲ್ಲ ಮತ್ತು ಹಾಗೆ ಇದ್ದೆ. ಹಾಗೆ ಡೈಲಿ ಒಂದು ಮೊಬೈಲ್ ಇತ್ತು, ಟೈಮ್ ಪಾಸ್ ಸಲುವಾಗಿ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ನೋಡುವೆ ನೋಡ್ತಾ ಇದ್ವಿ. ಒಂದಿನ ಹಾಗೆ ಯೂಟ್ಯೂಬ್ ನೋಡ್ತಾ ಇದ್ದಾಗ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ದು ವಿಡಿಯೋ ಬಂತು. ವಿಡಿಯೋ ನೋಡ್ತಿದ್ದೆ. ನಾ ಮರಿ ಬೆಂಗಳೂರು, ಮಂಡ್ಯ, ಮೈಸೂರು ಮರಿ ಕಳಿಸ್ತಿದ್ರು ಮತ್ತು ಕೊಡಿಸೋದು ಇದನ್ನು ವಿಡಿಯೋ ನೋಡ್ತಾಯಿದ್ದೆ. ಹಂಗೆ ಸ್ಕ್ರೋಲ್ ಮಾಡಿ ನೋಡಿದಾಗ ಕೆಳಗೆ ಅವರು ಅನುಭವ ಅಂದರೆ ಮರಿ ಸಾಕಿದ ಅನುಭವ ಎಲ್ಲ ಹಂಚಿಕೊಂಡಿದ್ದರು. ವಿಡಿಯೋ ನೋಡಿದೆ. ನೋಡುತ್ತಿದ್ದಾಗ ಮರಿ ಹೇಗೆ ಸಾಕಬೇಕು, ಹೇಗೆ ತರಬೇಕು, ಹೇಗೆ ಕ್ವಾಲಿಟಿ ಮೇವು ಅಂತೆಲ್ಲ ಹೇಳ್ತಿದ್ದರು. ಅದನ್ನ ನೋಡಿದೆ. ನೋಡಿ ನಾನು ಸುಮ್ಮನೆ ಖಾಲಿ ಕುಂದ್ರು ಬದ್ಲು, ಬೆಡ್ ಮೇಲೆ ರೆಸ್ಟ್ ಮಾಡೋ ಬದ್ಲು ಏನಾದರೂ ಮಾಡ್ಬೋದಲ್ಲ, ನನ್ನ ಕೈಲಿ ಆದಷ್ಟು ಏನಾದ್ರು ತಕ್ಕ ಮಟ್ಟಿಗೆ ಒಂದು ಮರಿಯಾರ ನಾನು ಸಾಕ್ಬೋದಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಮೂಲತಃ ನಮ್ಮ ತಂದೆ ತಾಯಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಆವಾಗ ನಮ್ಮ ತಂದೆನ ರಾತ್ರಿ ಕೇಳಿದೆ, ಹೀಗೆ ಒಂದು ಸುಮ್ಮ ಬೆಡ್ ಮೇಲೆ ಕುಂದ್ರೋ ಬದ್ಲು ಒಂದು ಮರಿ ಕೊಡಿಸ್ರಿ, ಮರಿನ ಸಾಕು, ಅದನ್ನು ಮೇ ಸಾಕೊಂತನ ಅದ್ರ ಮೇಲೆ ಆಟ ಮಾಡ್ಕೊತನೇ ಇರ್ತೇನೆ ಅಂತಂದೆ. ಅದು ಬೇಡ ನಿನಗೆ ಮತ್ತೆ ಎಲ್ಲಾರು ಪೆಟ್ಟು ಹಚ್ಕೊಂಡಿದ್ಯಾ ಅಂತಂದರು. ಇಲ್ಲ, ನಾ ಸಾಕ್ತೀನಿ, ನೀವು ಹೇಗೋ ಹೊಲಕ್ಕೆ ಹೋಗಿ ಬರೋತ್ನಾಗ ಮೇವು ತಂದು ಕೊಟ್ಟರೆ ಸಾಕು, ಮೇವು ಹಾಕ್ತಿರ್ತೇನೆ ನಾನು ಅಂತಂದೆ. ಆಯಿತು ಸರಿ ಅಂತೇಳಿ ಇಲ್ಲೇ ನಮ್ಮ ಹತ್ತಿರದ ಯರಗಟ್ಟಿ ಸಂತೆಗೆ ಹೋದರು. ಯರಗಟ್ಟಿ ಸಂತೆಯಲ್ಲಿ ಒಂದು ಡೆಕ್ಕಿನ ಜಾತಿ ಕರಿ ಟಗರು ಮರಿ ತಂದು ಕೊಟ್ಟರು, ಆರು ಏಳು ಸಾವಿರ ಕೊಟ್ಟು. ಆಯಿತು ಮೇಯಿಸು ಅಂತೇಳಿ ಕೊಟ್ಟರು. ಮೇವು ತಂದು ಕೊಡ್ತಿದ್ದರು. ನಾನು ಅದನ್ನು ಪ್ರೀತಿಯಿಂದ ಮೇವು ಹಾಕಿ ಅಮೃತ ಅಂದರೆ ಅಮೃತ ನನ್ನ ಯೂಟ್ಯೂಬ್ ಚಾನಲ್ದಾಗ ನೋಡ್ತಿದ್ದೆ, ಏನು ಫುಡ್ ಹಾಕ್ಬೇಕು ಏನಿಲ್ಲ ಏನನ್ನೋದು ಅವನ್ನ ಫಾಲೋ ಮಾಡ್ತಿದ್ದೆ. ಫಾಲೋ ಮಾಡ್ಕೊತ ಅದು ನೋಡ್ಕೊತನ ಮರಿ ಸಾಕಿದೆ. ಮೂರು ತಿಂಗಳು ಸಾಕಿದೆ. ಒಂದೊಳ್ಳೆ ಗ್ರೋತ್ ಬಂತು. ಒಂದು ಮೂವತ್ತು ಮೂವತ್ತೈದು ಕೆ ಜಿ ಲೈವ್ ವೇಟ್ ಬಂತು. ವೇಟ್ ಬರಂದ್ಲೆ ಇಲ್ಲಿ ಇದು ಮತ್ತೆ ಇದನ್ನು ಕೊಟ್ಟು ಮತ್ತೆ ಎರಡು ಮರಿ ತೊಗೊಂಬಾ ಅಂತೇಳಿದೆ. ಆಯಿತು ಅಂತೇಳಿ ನಮ್ಮ ತಂದೆಯವರು ಕೊಟ್ಟರು. ಹನ್ನೊಂದು ಸಾವಿರಕ್ಕೆ ಮರಿ ಮಾರಿದರು. ಮಾರಿ ಮತ್ತು ಒಂದೇ ತಂದು ಕೊಡ್ತಾಯಿದ್ದರು. ಅಂದರೆ ನಾನು ಬೇಡ, ಒಂದೇ ಆದರೆ ಮೇವು ಒಂದೇ ಆದರೆ ಮೇವು ತಿನ್ನೋದಿಲ್ಲ, ಎರಡು ಆದರೆ ಒಂದನ್ನು ನೋಡಿ ಒಂದು ಮೇವು ತಿನ್ನುತ್ತೆ, ಚೆನ್ನಾಗಿ ಮೇವು ತಿನ್ನುತ್ತೆ, ಚೆನ್ನಾಗಿ ಎರಡು ಬೆಳೀತವೆ ಅಂತ ಹೇಳಿದೆ. ಆಯಿತು ಸರಿ ಅಂತ ತರಲು ಹೋದರು. ಅಂದರೆ ಮೂಲತಃ ಮೊದಲ ಒಂದು ಹತ್ತು ಹದಿನೈದು ವರ್ಷದಿಂದ ನಮ್ಮ ಅಪ್ಪನೂ ಕುರಿಗಾಯಿನೇ. ಅದರ ಕಾರಣಾಂತರಗಳಿಂದ ನಾವು ಹೊಲ ಕುರಿ ಮಾರಿ ಕೂಲಿ ಕೆಲ್ಸಕ್ಕೆ ಹೊಂಟು ಹೋಗ್ತಾ ಇದ್ದಾನೆ ನಮ್ಮ ಅಪ್ಪ. ಅವ್ರಿಗೆ ಮರಿ ಸೆಲೆಕ್ಷನ್ ಮಾಡೋದು ಹೇಗೆ ಎಲ್ಲ ಗೊತ್ತಿತ್ತು. ಗೊತ್ತಿತ್ತು ಅಂದರೆ ಸಂಚಾರಿ ಕುರಿಗಾಯಿ ಅವರು. ಗೊತ್ತಿದ್ದ ಕಾರಣ ಮರಿ ಹಿಂದಿನ ಅಲ್ಲೊಂದಲ್ಲಿ ಸೆಲೆಕ್ಷನ್ ಮಾಡಿದ್ರು. ಒಂದು ಮರಿ ಸೆಲೆಕ್ಷನ್ ಮಾಡಿ ತೊಗೊಂಡಿದ್ದಾರೆ. ಇನ್ನೊಂದು ಮರಿ ತೊಗೋಬೇಕನ್ನೋಷ್ಟರಲ್ಲಿ ಒಂದು ಗಂಡು ಮೇಕೆ ಕಾಲು ಮುರಿದಿದೆ ಹಿಂದಿಂದು. ಅದು ಕಾರಣಾಂತರ ಏನು ಕಾದ್ರ ಸಲ ಮುರಿತು ಗೊತ್ತಿಲ್ಲ. ರೈತ ಮಾರಕ್ಕೆ ತೊಗೊಂಬಂದಿದ್ದ. ಅದು ನಮ್ಮ ಅಪ್ಪರಿಗೆ ಅನುಭವ ಸ ಅನುಭವ ಇದ್ದ ಕಾರಣ ಇದು ಆರಾಮ ಆಗ್ಬೋದು ಅಂತೇಳಿ ಅದನ್ನು ತೊಗೊಂಡು ಬಂದಿದ್ದಾನೆ. ಮನೆಗೆ ತೊಗೊಂಡ್ಕೊಂಡು ಬಂದರು. ನಾ ಇದನ್ಯಾಕೆ ತಂದೆ ಅಂತಂದೆ. ಅವರು ಇಲ್ಲ, ಅದಕ್ಕೆ ಜ ಒಂದು ಜವಾರಿ ಮೊಟ್ಟೆ ಮತ್ತು ಅರಿಶಿನ ಹಾಕಿ ಒಂದು ಬಿದಿರಿನ ಕೋಲು ಸಪೋರ್ಟ್ ಕಟ್ಟಿದರೆ ಆರಾಮಾಗುತ್ತೆ, ಕಾಲು ಕುಡ್ಕೋತೆ ಅಂದರು. ಆಯಿತು ಸರಿ ಅಂದೆ. ಅದನ್ನು ಒಂದು ಮೊಟ್ಟೆನ ಅರಿಶಿನ ಪುಡಿನ ಮಿಶ್ರಣ ಮಾಡಿ ಒಂದು ಬಿದಿರಿನ ಕೋಲು ಸಪೋರ್ಟ್ ಕಟ್ಟಿ ಕಟ್ಟಿ ಹದಿನೈದು ದಿನ ಬಿಟ್ವಿ. ಹದಿನೈದು ದಿನ ಬಿಡಂತಲೇ ಸ್ವಲ್ಪ ಸ್ವಲ್ಪ ಊರಾಕೈತು ಕಾಲು, ಸ್ವಲ್ಪ ಸ್ವಲ್ಪ ಭೂಮಿಗೆ ಟಚ್ ಮಾಡ್ತಾಯಿತ್ತು. ಮತ್ತು ಹಾಗೆ ಬಿಟ್ಟರೆ ಅಲ್ಲಿ ಗಾಳಿ ಆಡದ ಕಾರಣಕ್ಕೆ ಅದು ಕಾಲು ನೋವು ಗೀವು ಆದಿತ್ತಂತೆ. ಮತ್ತು ಹದಿನೈದು ದಿನ ಬಿಟ್ಟು ಉಚ್ಚಿ ಉಚ್ಚಿ ಮತ್ತೆ ಒಂದು ನೈಟ್ ಪೂರ ಗಾಳಿಗೆ ಆರಲು ಬಿಟ್ವಿ. ಆರಲು ಬಿಟ್ಟು ಮತ್ತೆ ಬೆಳಿಗ್ಗೆ ಮತ್ತೆ ಒಂದು ಮೊಟ್ಟೆ ಒಂದು ಅರಿಶಿನ ಮಿಕ್ಸ್ ಮಾಡಿ ಮತ್ತೆ ಕಟ್ಟಿದ್ವಿ. ಕಟ್ಟಿ ಮತ್ತೆ ಹದಿನೈದು ದಿನ ಬಿಡಂತಲೇ ಅದು ಸಂಪೂರ್ಣವಾಗಿ ಗುಣಮುಖ ಆಯಿತು, ಅದು ಇಂಪ್ರೂವ್ಮೆಂಟ್ ಆಯಿತು. ಮತ್ತು ಅದು ಸುಮಾರು ಐದಾರು ತಿಂಗಳ ಮರಿನ ಕಮ್ಮಿ ರೇಟಿಗೆ ಕೊಡ್ತಾಯಿದ್ರು. ಅಂದರೆ ಕಟ್ಗರಿಗೆ ಅಂದರೆ ಕಮ್ಮಿ ರೇಟಿಗೆ ಕೊಡ್ತಾಯಿದ್ರು, ಅದನ್ನು ಮಾಂಸಕ್ಕಾಗಿ ಕೊಡ್ತಾಯಿದ್ರು. ಅದನ್ನು ನಾವು ಸಾಕಿ ತೊಗೊಂಬಂದಾಗ ಸಸ್ತಾ ನಾಲ್ಕು ಸಾವಿರಕ್ಕೆ ಕೊಟ್ಟು ತಂದಿದ್ದರು. ತಂದು ಅದು ಗುಣಮುಖ ಆಯಿತು. ಮತ್ತು ಎರಡು ತಿಂಗಳು ಮೆಕ್ಕೆಜೋಳ, ಹತ್ತಿ ಕಾಳು ಹಿಂಡಿ, ಶೇಂಗಾ ಹಿಂಡಿ ಮಿಶ್ರಣ ಮಾಡಿ ಟಗರಿಗೆ ಅದಕ್ಕೆ ಡೈಲಿ ಕೊಡ್ತಿದ್ದೆ. ಅದನ್ನು ಮೂರು ತಿಂಗಳ ಕಾಲ ಮೇಯಿಸಿದೆ. ಮೇಯ್ಸಂತಲೇ ಅದನ್ನು ಹೊಳ್ಳಿ ಮತ್ತು ಟಗರಿನ ಮರಿನ ಮತ್ತು ಆ ಗಂಡು ಮೇಕೆನ ಎರಡೂ ಹೊಳ್ಳಿ ಮತ್ತು ಮಾರಿದ್ವಿ. ಮಾರಿದಾಗ ನಮಗೆ ಲಾಭ ಚಲೋ ಅನಿಸ್ತು. ಅಂದರೆ ಅದು ಸಸ್ತಾ ಕೊಡ್ತಾಯಿದ್ರು ಕಟ್ಕರಿಗೆ ನಾಲ್ಕು ಸಾವಿರ ಕೊಟ್ಟಿದ್ವಿ, ಹೊಳ್ಳಿ ಎಂಟು ಸಾವಿರಕ್ಕೆ ಮಾರಿದ್ವಿ ಒಂದು ಮರಿ. ಅಂದರೆ ಲೋಕಲ್ ಇಲ್ಲೇ ನಮ್ಮ ಲೋಕಲ್ ಗಂಡು ಮೇಕೆಗೆ ಬೇಡಿಕೆ ಜಾಸ್ತಿ ಐತೆ ಗಂಡು ಮೇಕೆಗೆ. ಇಲ್ಲೇ ಊರಿನಲ್ಲೇ ಬೇಟೆ ಮಾಡಲು ಹೋದರು, ಅಂದರೆ ದೇವರಿಗೆ ಮಾಡ್ತಾರಲ್ಲ ಅದಕ್ಕೆ ಹೋದರು. ಆಯಿತು ಸರಿ ಅಂತ ಕೊಟ್ವಿ. ಕೊಟ್ಟ ನಂತರ ಮತ್ತೆ ಇನ್ನು ಟಗರು ಮರಿ ತೊಗೊಂಡು ಬಂದು ತೊಗೊಂಬರ್ಬೇಕಂತ ಹೋಗಿದ್ದರು ಪೇಟೆಗೆ. ಅಂದರೆ ಲೋಕಲ್ ಅತಿ ಹೆಚ್ಚು ಡೆಕ್ಕಿನ ಮರಿಗಳನ್ನ ಸಿಗ್ತಾವೆ. ಅಂದರೆ ಡೆಕ್ಕಿನ ಮರಿಗಳು ಫೈಟರ್ ಮರಿ, ಅವು ಸ್ವಲ್ಪ ರೇಟ ದುಬಾರಿ ಆಕ್ಕಾವೆ. ಈ ಕಡೆ ಕೆರೂರು ಮತ್ತು ಅಮೀನ್ಗಡ ಹೋಗ್ಬೇಕಂದ್ರೆ ಸ್ವಲ್ಪ ನಮ್ಗೆ ದೂರ ಆಗುತ್ತೆ. ಅದಕ್ಕಾಗಿ ಟ್ರಾನ್ಸ್ಪೋರ್ಟ್ ಎಲ್ಲ ದೂರ ಆಗೋ ಸಲುವಾಗಿ ಡೆಕ್ಕಿನ ಮರಿ ತುಟ್ಟು ದುಬಾರಿ ಭಾಳ ಆಕತ್ವ. ಅದ್ರ ಸಲುವಾಗಿ ನಾವು ಗಂಡು ಮೇಕೆ ತೊಗೊಂಬಾರಪ್ಪ, ಅವು ಲೋಕಲ್ ಬೇಡಿಕೆ ಐತಿ ಮತ್ತು ಮಾರಾಟ ಆಗ್ತದೆ ಅಂದ್ವಿ. ಆವಾಗ ಮತ್ತು ಗಂಡು ಮೇಕೆಯನ್ನು ತಂದು ಕೊಟ್ಟರು. ಈಗ ಅವನ್ನ ಮೇಯಿಸ್ತಾ ಇದ್ದೀನಿ. ಒಂದಿನ ಹೀಗೆಲ್ಲ ನಾ ಈಗ ಸ್ವಲ್ಪ ಎಷ್ಟಾದರೂ ಏನೋ ಸ್ವಲ್ಪ ಸಕ್ಸಸ್ ಅನ್ನಿಸ್ದಂಗೆ ಆತು, ಒಂದು ಅನುಭವ ಬಂತಿದ್ರಾಗ ಸಾಕಿದ್ರೊಳಗೆ. ಆವಾಗ ಇದೆಲ್ಲ ಕ್ರೆಡಿಟ್ ಅಮೃತ್ ಅಣ್ಣಾಗ ಹೋಗ್ಬೇಕು. ಯಾಕಂದ್ರೆ ಅವ್ನ ವಿಡಿಯೋ ನೋಡುತ್ತಾನ ಮಾ ನಾ ಮಾಡಿದ್ದೆಲ್ಲ ಇದನ್ನು. ಅದಕ್ಕೆ ಅವ ಒಂದು ಫೋನ್ ಮಾಡಿ thanks ಹೇಳ್ಬೇಕಂತ ಫೋನ್ ಮಾಡಿದೆ. ಒಂದು ಎರಡು ದಿನ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಯಾಕಂದ್ರೆ ಪಾಪ ಅವರು ಬಿಜಿ ಇರ್ಬೋದು. ಹೊಳ್ಳಿ ಮತ್ತೆ ಒಂದಿನ ಟ್ರೈ ಮಾಡಿದೆ, ಅವತ್ತು ಫೋನ್ ರಿಸೀವ್ ಮಾಡಿದ್ರು. ಹಲೋ ಯಾರು ಅಂದರು. ಈಗ ಅಣ್ಣ ಹಿಂಗೆ ಬೆಳಗಾಂ ಡಿಸ್ಟಿಕ್ದವ್ರಣ್ಣ, ನಿಮ್ಮ ವಿಡಿಯೋ ನೋಡ್ಕೊತನ ಹಿಂಗೆ ಮರಿ ಸಾಕಿದ್ನಣ್ಣ. ಅಂದ್ರೆ ನಾ ತೆಂಗಿನ ಮರದಿಂದ ಬಿದ್ದು ಬೆನ್ನು ಮೂಳೆ ಮುರ್ಕೊಂಡು ಬೆಡ್ ರೆಸ್ಟ್ ಮ್ಯಾಗೆ ಇದ್ದೆ ಎರಡು ವರ್ಷ.
ಏನು ಮಾಡ್ಬೇಕು ಅನ್ನೋದು ತೋಚಿರ್ಕಿಲ್ಲ. ಆವಾಗ ನಾನು ನಿನ್ನ ವಿಡಿಯೋ ನೋಡಿದೆ. ನಿನ್ನ ವಿಡಿಯೋ ನೋಡಿ ಏನೋ ಎಷ್ಟೋ ಅಲ್ಲಿ ಒಂದು ಸ್ವಲ್ಪ ನಾಲೆಜ್ ಬಂತು. ನಾಲೆಜ್ ಬಂದು ಮಾಡ್ಬೋದಲ್ಲ ಅಂತ ಮಾಡಿದೆ. ನಿನ್ನಿಂದ ಯೂಸ್ ಆಗಿದೆನಾ, thanks ಅಣ್ಣ ಅಂತ ಹೇಳಿದೆ. ಆಯಿತಾ ಬ್ರದರ್, ಹಿಂಗಿದೆ ನಿನ್ನ ಕಷ್ಟ ಅಂತಂದರು. ಹ್ಞೂ ಹೌದು ಬ್ರದರ್, ಆದರೆ ನನಗೇನ ನೀವು ಏನು ಅದು ಏನು ಸಹಾಯ ಮಾಡಿ ಆಯಿತು ಅಂತ ಫೋನ್ ಫೋನ್ ಮಾಡಿಲ್ಲ ಬ್ರದರ್. ಆದರೆ ನನಗೆ ಹಿಂಗಿದೆ, ನಿನ್ನಿಂದ ಹೆಲ್ಪ್ ಆಗಿದೆ ಅಂತ ಫೋನ್ ಮಾಡಿದೆ ಬ್ರದರ್ ಅಂದೆ. ಆಯಿತು ಬ್ರದರ್, ತುಂಬ ತುಂಬ ಸಂತೋಷ ಆಯಿತು ಅಂತಂದರು. ಆಯಿತು ಅಂತೇಳಿ ನಾನು ಫೋನ್ ಆಯಿತು ಅಂತ ಮತ್ತೆ ಫೋನ್ ಮಾಡ್ತೀನಿ ಅಂತಂದರು. ಆಯಿತು ಬ್ರದರ್ ಅಂತ ಇಟ್ಟೆ. ಮತ್ತೆ ಒಂದು ವಾರ ಬಿಟ್ಟು ಅಣ್ಣ ಫೋನ್ ಮಾಡಿದರು, ಹೀಗೆ ಬ್ರದರ್ ನಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿದೆ, ಈಗ ಒಂದು ಮರಿ ಫ್ರೀ ಕೊಡ್ಬೇಕಂತ ಮಾಡಿದ್ದೀನಿ, ಅದಕ್ಕೆ ನೀನು ನಿಂದು ಕಷ್ಟ ಅನ್ನೋದು ನನಗೆ ಅರ್ಥ ಆಯಿತು. ನಿನ್ನ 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 ನೀ ಸ್ವತಃ ನಾನು ಕೇಳಕ್ಕರೆ ಬಹಳಷ್ಟು ಜನ ನನಗೆ ನನಗೆ ಕೊಡು ನನಗೆ ಕೊಡು ಮರಿ ಅಂತ ಕೇಳಿದ್ದಾರೆ. ಆದರೆ ನೀನು ನನಗೆ ಮರಿ ಸತಿ ಕೇಳಿಲ್ಲ. ಅದು ನಿನ್ನ ನಿನ್ನ ಗುಣ ನನಗೆ ಲೈಕ್ ಆಯ್ತು, ನಿನ್ನ ಕಷ್ಟನೂ ಭಾಳ ಇದೆ, ನೀನು ಒಂದು ವಿಡಿಯೋ ಮಾಡು, ನಾನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ, ನಿನಗೆ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಏನೋ ನಿನಗೆ ಆರ್ಥಿಕವಾಗಿ ಸಹಾಯ ಮಾಡ್ಬೋದು ಬ್ರದರ್ ಅಂದರು. ಆಯಿತು ಬ್ರದರ್, ವಿಡಿಯೋ ಮಾಡ್ತೀನಿ, ನನಗೆ ನಾನು ಆರ್ಥಿಕವಾಗಿ ಸಹಾಯ ಮಾಡಲಿದ್ರು ಅಷ್ಟಾಯ್ತು ಬ್ರದರ್. ನನ್ನಿಂದ ನನ್ನ ಥರ ಆದವರು ಇಂಪ್ರೆಷನ್ ನನ್ನ ನನ್ನ ಅನುಭವದಿಂದ ಇಂಥವ್ರು ಮಾಡ್ಯಾರ, ನಾವು ಯಾಕೆ ಮಾಡಬಾರ್ದಂತ ನಾವ್ರು ಮಾಡಿ ಮಾಡಿ ಮಾಡ್ಬೋದು ಬ್ರದರ್. ಅದಕ್ಕಾದರೂ ನಾವು ವಿಡಿಯೋ ಮಾಡಿ ಕಳಿಸ್ತೀನಿ. ಬರೀ ಹ್ಯಾಂಡಿಕ್ಯಾಪ್ ಅಂದ್ರೆ ನಡ್ದಾಡಕ್ಕೆ ಬರಲ್ಲ ಅಂದ್ರೆ ಬರೀ ಪಟ್ಟಿ ಅಂಗಡಿ ಇಡೋದು, ಗುಟ್ಕಾ ಅಂಗಡಿ ಇಡೋದು, ಅದು ಅದಷ್ಟೇ ನಡೆದಿದೆ ಬ್ರದರ್ ನಮ್ಮದೇ. ಅದು ಕುರಿನೂ ಸಾಕ್ಬೋದಲ್ಲ ಮಾಡ್ಬೋದಲ್ಲ ಅಂತ ತೋರಿಸ್ಬೇಕಾಗಿದೆ ಬ್ರದರ. ನನ್ನಿಂದ ಯಾವ ಒಬ್ಬರು ಒಬ್ಬರ ಮಾಡ್ರೆ ಸಾಕು ಬ್ರದರ್, ನನಗೂ ಸಂತೋಷ ಐತಿ ನಿನಗೂ ಸಂತೋಷ ಆಕತ್ ಬ್ರದರ್ ಅಂತ ಹೇಳಿದೆ. ಆಯಿತು ಕಳಿಸು, ನಾ ಅಪ್ಲೋಡ್ ಮಾಡ್ತೀನಿ, ನಿನ್ನಿಂದ ಮತ್ತೆ ಮತ್ತೆ ಉಳಿದ ಮಂದಿಗೆ ಯೂಸ್ಫುಲ್ ಆಗುತ್ತೆ ಅಂತಂದರು. ಆಯಿತು ಸರಿ ಅಂತ ಕೊಟ್ಟೆ. ವಿಡಿಯೋ ಮಾಡಿದ್ದೀನಿ. ನಾ ಏನು ಯಾವುದು ಆರ್ಥಿಕವಾಗಿ ಸಹಾಯ ಮಾಡಿ ಇದನ್ನ ಆದ್ರೆ ಕಷ್ಟ ಇದೆ ನಮಗೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಕಷ್ಟ ಇದೆ. ಆದರೆ ನಾ ಸಹಾಯ ಮಾಡಿ ಅಂತ ಏನು ಯಾರ ಕಡೆ ಬೇಡ್ಕೊಂಡಿಲ್ಲ. ಅಂದ್ರೆ ಈಗ ಇನ್ಸ್ಟಾಗ್ರಾಮ್ದಾತು ಮಾಡ್ತಾರಲ್ಲ, ನಮ್ಮ ಅವ್ವಾಗ ಆರಾಮಿಲ್ಲ, ನಾ ಅದು ಸುಳ್ಳು ಸುಳ್ಳು ನಮ್ಮ ಅವ್ವಾಗ ಆರಾಮಿಲ್ಲ, ನಮ್ಮ ಅಪ್ಪಾಗ ಆರಾಮಿಲ್ಲ, ನೂರು ಹಾಕು ಇನ್ನೂರು ಹಾಕ್ರಪ್ಪ ಅಂತಂತಾರಲ್ಲ, ಆ ರೀತಿ ಕೆಟಗರಿ ಮನುಷ್ಯ ಅಲ್ಲ. ಅಂದ್ರೆ ನನ್ನ ತಂದೆ ತಾಯಿನೂ ಆ ಸಂಸ್ಕೃತಿ ಬೆಳೆಸಿಲ್ಲ. ಎಷ್ಟೋ ನೀ ಎಷ್ಟೋ ನೀ ದುಡ್ದು ತಿಂದು ಎಷ್ಟೋ ತಿಂದ್ರು ನೀ ದುಡ್ದ ತಿನ್ನು, ಬೇಡ ತಿನ್ಬೇಡ ಅನ್ನೋದು ನಮ್ಮ ಮನೆಯಿಂದ ಚಿಕ್ಕವನಿದ್ದ ಅಂದ್ರೆ ಬೆಳೆಸಿದ್ದಾರೆ. ಅದೇ ರೀತಿಯೂ ಅದೇವೆ. ಹೀಗಾದ್ರೂ ನಾ ಯಾರ ಕಡೆನೂ ಕೈ ಒಡ್ಡಿಲ್ಲ, ಒಡ್ಡೋದಿಲ್ಲ. ಸ್ವಂತ ಸ್ವತಃ ನಾನೇ ದುಡಿತೀನಿ. ಎಷ್ಟೋ ನಮ್ಮ ಮನೆಗೆ ಆರ್ಥಿಕವಾಗಿ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೂ ನಮ್ಮ ಖರ್ಚು, ನಮ್ಮ ದೈನಂದಿನ ಖರ್ಚುಗಳಿಗಾದರೂ ನಾವು ಏನೋ ಎಷ್ಟೋ ಅಲ್ಲಿ ಮಾಡ್ಬೇಕಂತ ಇನ್ಫ್ಲುಯೆನ್ಸ್ ಅಮೃತ ನಾನು ವಿಡಿಯೋ ನೋಡಿದಿಂದ ಎಷ್ಟೋ ಹೆಲ್ಪ್ ಆಗಿದೆ. ಮತ್ತು ಇನ್ನು ಎರಡು ತಿಂಗಳು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀನಿ. ಅಂದರೆ ಈ ಕುರಿ ಮತ್ತು ದನಗಳಿಗೆ ಸಡ್ ಬರುತ್ತೆ ನರೇಗಾದೊಳಗೆ, ಅದು ಅರ್ಜಿ ಏನಾರು ಅಪ್ರೂವಲ್ ಆದಮೇಲೆ ಅಲ್ಲಿ ನಮ್ಮದೊಂದು ಖಾಲಿ ಜಾಗ ಇದೆ, ಅಲ್ಲಿ ಸಡ್ ಹಾಕಿ ಏನೋ ಇವು ಒಂದು ಅಡ್ಡಾಡೋರು ಮಾಡೋರು ಒಂದು ಐವತ್ತು ನೂರು ಮಾಡ್ತಾರೆ. ನನಗೆ ಎಷ್ಟು ನಿಗುತ್ತೆ ಅಷ್ಟು ಮಾಡೋದು, ಅಂದರೆ ಹತ್ತು ಐದು ಸಾಕೋದು ನನಗೆ ಎಷ್ಟು ನಿಗುತ್ತೆ. ಮತ್ತು ನನಗೆ ಅನುಭವ ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೆರಡು ತಿಂಗಳು ಬಿಟ್ಟು ಮಾಡ್ತೀನಿ. ಅದು ಮಾಡಿ ನಿಮ್ಗೆ ಮತ್ತು ವಿಡಿಯೋ ಕಳಿಸ್ತೀನಿ. ವಿಡಿಯೋ ನೋಡಿ ನಾ ಇವು ಅಷ್ಟೆಷ್ಟು ಒಂದು ನೂರು ಮಂದಿ ನೋಡಿದರೆ ಒಬ್ಬ ಒಬ್ಬ ಆದರೂ ನನ್ನಂಥ ನನ್ನ ವಿಡಿಯೋ ನೋಡಿ ಮಾಡಿದ್ರೆ ಸಾಕು. ಮನೇಲಿ ಕುಂದ್ರುದು ಮಾನಸಿಕವಾಗಿ ಕುಗ್ಗುದು ಹಿಂಗೆ ಆಗೈತೆ ನನಗೆ ಅಂತ ಕುಗ್ಗೋಕ್ಕಿಂತ ಈಗ ನಾನು ಬರೀ ಬೆಳಿಗ್ಗೆ ಅಡ್ಡ ಬೆಳಿಗ್ಗೆ ಮನೆಯಿಂದ ಹೋಗಿ ಮರ ಹತ್ತಿ ಕಾಯಿ ಕೀಳ್ತಾ ಇದ್ದೇನೆ. ಮಧ್ಯಾಹ್ನ ಅಡ್ಡಾಡೋದಿಲ್ಲ, ಅಡ್ಡಾಡಕ್ಕೆ ಬ ಅಂದರೆ ಬೆನ್ನು ಮೂಳೆ ಮುರಿದಿದೆ, ಮಧ್ಯಾಹ್ನ ನೋಡಿದಾಗ ನಡೆಯಲು ಸಾಧ್ಯ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಆ ಥರ ಮಾನಸಿಕವಾಗಿ ನಾ ಕುಗ್ಗಿದ್ನಂದ್ರೆ ನಾ ಮನೆ ನನ್ನ ಈಗ ನಮ್ಮ ನಮ್ಮ ಮನ್ಯಾಗ ನಾ ನಾ ಒಂದು ನಮೂನಿ ಮಾನಸಿಕ ಇದ್ರೆ ನಮ್ಮ ಮನ್ಯಾನವ್ರಿಗೂ ಆ ಎಫೆಕ್ಟ್ ಬೀಳ್ತೈತೆ. ಅಂದ್ರೆ ಪರಿಸ್ಥಿತಿ ನನ್ನ ಮಗನ ಹೆಂಗಾತಂತ ಅವರು ಅನ್ಕೋತಿದ್ರು. ಅದ್ರ ಸಲುವಾಗಿ ಬ್ಯಾಡ ಮಾನಸಿಕವಾಗಿ ಕುಗ್ಗಬಾರ್ದು ಅಂತೇಳಿ ನನ್ನ ನಾನು ಸ್ವತಃ ನಾನೇ ಧೈರ್ಯ ತುಂಬ್ಕೊಂಡು ನಾನೇ ಮಾಡ್ತಾಯಿದ್ದೀನಿ, ಇನ್ನೂ ಮಾಡ್ತೀನಿ. ಮತ್ತು ನನಗೆ ಎಷ್ಟು ನಿಗುತ್ತೆ ಅಷ್ಟು ಸಡ್ ಪಾರ್ ಮಾಡಿ ಶೇಂಗಾ ಬಳ್ಳಿಯನ್ನು ಹೊರ್ತು ಕೊರತ್ಕೊಂಡು ಮಾಡ್ತೀನಿ. ಅಂದರೆ ಮತ್ತು ನಮ್ಮ ತಂದೆಯವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ಅಂದರೆ ಅವರು ಮೊದಲು ಕುರಿ ಕಾಯ್ದಿದ್ದರಿಂದ ಕುರಿ ಮರಿ ಟಗರು ಮರಿ ಗಂಡು ಮೇಕೆ ಸೆಲೆಕ್ಷನ್ ಮಾಡೋದು ಅವ್ರಿಗೆ ಅನುಭವ ಇದೆ. ಅವರು ಕೊಡಿಸ್ತಾರೆ. ಕೊಡಿಸ್ತಾ ಹಾಗೆ ನಾವು ಮೇಂಟೆನೆನ್ಸ್ ಅಮೃತನ ಹೆಂಗೋ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತಾನೆ. ಆ ಫುಡ್ ಯಾವ ರೀತಿ ಹಾಕು, ಏನು ಟ್ರೀಟ್ಮೆಂಟ್ ಮಾಡಬೇಕು, ಏನು ಔಷಧಿ ಹಾಕಬೇಕು ಅಂತೆಲ್ಲ ಗೈಡ್ ಮಾಡ್ತಿರ್ತಾನೆ. ಅದನ್ನೇ ಈಗ ದನ ಡಾಕ್ಟ್ರ್ ಕಡೆ ಫೋನ್ ಮಾಡಿ ಕೇಳೋ ಬದಲು ಅಮೃತನ ವಿಡಿಯೋ ನೋಡ್ರೆ ಮುಗ್ದತ್ತೆ, ಅವ್ನು ಗೈಡ್ ಮಾಡ್ತಿರ್ತಾನೆ. ಅದೇ ರೀತಿ ಅವನ್ನ ಫಾಲೋ ಮಾಡ್ಕೊತ ಹೋದ್ರೆ ಸಕ್ಸಸ್ ಆಗೇ ಇರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ನಾನು ಆಗಿದ್ದೀನಿ. ಒಂದು ಮರಿಯಿಂದ ಸಾಕೊಂತ ಈಗ ಎರಡು ಮರಿ ಸಾಕಿದ್ದೆ, ಎರಡು ಎರಡರಿಂದ ಮೂರು ಬ್ಯಾಚ್ ಮಾಡಿದ್ದೀನಿ. ಈಗ ಅದನ್ನ ಅದು ಇದ್ರದ್ದು ನರೇಗಾದಾಗ ನಂಗೆ ಅಪ್ರೂವಲ್ ಆತಂದ್ರೆ ಅದನ್ನ ಸಡ್ಡು ಹಾಕಿ ಮತ್ತು ಇನ್ನಷ್ಟು ಮತ್ತು ಈ ಗಂಡು ಮೇಕೆಗಳು ಇನ್ನೆರಡು ತಿಂಗಳು ಮೇಯಿಸಿ ಅವನು ಕೊಟ್ಟು ಮತ್ತು ಅಲ್ಲೊಂದು ಬಜಾರ್ ಮಾರ್ಕೆಟ್ ನೋಡ್ತೀನಿ. ಮಾರ್ಕೆಟ್ ನೋಡಿ ಅಂದರೆ ಟಗರು ಮರಿ ರೇಟ್ ಕಡಿಮೆ ಇದೆಯಾ ಅಲ್ಲ ಗಂಡು ಮೇಕೆ ರೇಟ್ ಕಡಿಮೆ ಇದೆ ಅಂದರೆ ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ಸುಳ್ಳು ಯಾರು ಹೇಳಿದರು ಟಗರು ಮರಿನ ಸಾಕೊಂಡ್ರು ಅದರಲ್ಲಿ ಲಾಭ ಇದೆ, ಈ ಗಂಡು ಮೇಕೆಯಲ್ಲಿ ಲಾಭ ಇದೆ. ಅಂದರೆ ಮಾರ್ಕೆಟ್ನಲ್ಲಿ ಒಂದಿನ ತುಟ್ಟಿ, ಒಂದಿನ ದುಬಾರಿ ಇರ್ತೈತೆ, ಒಂದಿನ ಲೋ ಪ್ರೈಸು ಇರ್ತೈತೆ. ಈ ಟಗರು ಮರಿ ಲಾಭ ಅಂತ ಹೇಳಿದ್ದಾನೆ ಅವನು, ನಾವು ತೊಗೊಂಡು ಸಾಕೋಣ ಅಂತೇಳಿ ಮಾರ್ಕೆಟ್ಗೆ ಹೋಗಿ ಅವತ್ತು ದುಬಾರಿ ದಿನ ಟಗರು ಮರಿ ತಂದು ತಂದು ಸಾಕಿದರೆ ಅದು ನಮ್ಗೆ ಲಾಭ ಅನ್ಸಲ್ಲ. ಯಾಕಂದ್ರೆ ದುಬಾರಿ ತಂದಿರ್ತೀವಿ ನಾವು, ಆಮೇಲೆ ಬೇಡಿಕೆ ಕಡಿಮೆ ಇರ್ತೈತೆ. ಅದಕ್ಕೆ ಮಾರ್ಕೆಟ್ನಲ್ಲಿ ಗಂಡು ಮೇಕೆ ಮರಿನ ಹಾಗೂ ಗಂಡು ಮೇ ಗಂಡು ಗಂಡು ಮರಿಗಳನ್ನ ಸಾಕ್ತೀವಿ. ಅವು ಗಂಡು ಮೇಕೆ ಆದರೂ ಇಲ್ಲ ಟಗರು ಮರಿ ಆದರೂ ಈಗ ಮೂರು ವೆರೈಟಿ ಟಗರು ಮರಿಗಳು ಅದಾವೆ. ಅಂದರೆ ಡೆಕ್ಕಿನಿ, ಬಿಳಿ ಎಳಗ ಮತ್ತು ಕೆಂಗೂರಿ ಅಂತಾರಲ್ಲ ಅದು. ಅದರಲ್ಲಿ ಮಾರ್ಕೆಟ್ನಲ್ಲಿ ಯಾವುದು ಲೋ ಅಂದರೆ ಮಾರ್ಕೆಟ್ನಲ್ಲಿ ಸ್ವಲ್ಪ ಕಡಿಮೆ ರೇಟ್ ಯಾವ್ದು ಇರುತ್ತೆ ಅವನ್ನ ಅವನ್ನ ಜಾಸ್ತಿ ತೊಗೊಂಡು ಮತ್ತು ಚಲೋ ಕ್ವಾಲಿಟಿ ಮರಿಗಳ್ನ ತೊಗೊಂಡು ಸಾಕ್ತೀವಿ. ನಾವು ಹೀಗೆ ಸಾಕ್ತಿದ್ದೀವಿ. ಮತ್ತು ನಮ್ಮಲ್ಲಿ ಟಗರು ಮರಿ ತುಟ್ಟಿದರೆ ಕ್ಯಾ ಗಂಡು ಮೇಕೆ ತರ್ತೀವಿ, ಗಂಡು ಮೇಕೆ ತುಟ್ಟಿದ್ದಾಗ ಟಗರು ಮರಿ ತಂದು ಸಾಕ್ತೀವಿ. ಅದು ನಮಗೆ ಲಾಭನೂ ಅನಿಸ್ತೈತಿ ಮತ್ತು ಹೆಲ್ಪ್ಫುಲ್ ಆಕೈತಿ. ಎಲ್ಲದಕ್ಕಿಂತ ಒಂದು ಸಾವಿರದಿಂದ ಎರಡು ಸಾವಿರ ಹೆಚ್ಚಿಗೂ ಉಳಿತೈತಿ. ಯಾಕಂದರೆ ತಗೋತ್ನಾಗ ಸ್ವಲ್ಪ ಕಡಿಮೆ ರೇಟಿಗೆ ತಂದಿರ್ತೇವೆ, ಮಾರೋತ್ನಾಗ ಅವು ಲೈವ್ ವೇಟ್ ಹೆಂಗಿರುತ್ತೆ ಹಂಗೆ ತೊಗೊಂಡು ಹೋಕ್ಕಾರ. ನಾವು ಕಟ್ಗರಿಗೆ ಕೊಟ್ರೂ ನಮಗೆ ಅವು ಅವ್ಕುರ್ ಮಾಂಸ ಹೆಂಗಿರುತ್ತೆ ಹಂಗೆ ತೊಗೋತಾರೆ. ಆದರೆ ತೊಗೋತ್ನಾಗ ಸಣ್ಣ ಮರಿಗಳಿಗೆ ದು ರೇಟ್ ದುಬಾರಿ ಇರ್ತೈತೆ. ಒಮ್ಮೊಮ್ಮೆ ಗಂಡು ಮೇಕೆಗಳಿಗೆ ದುಬಾರಿ ಇರ್ತೈತೆ, ಒಮ್ಮೆ ಟಗರು ಮರಿಗೆ ದುಬಾರಿ ಇರ್ತೈತೆ. ಅವಾಗ ನಾವು ಯಾವುದು ಲೋ ಕ್ವಾಲಿಟಿ ಇರುತ್ತೆ, ಯಾವುದು ಚೀಪಾಗಿ ಸಿಗ್ತಿರ್ತೈತಲ್ಲ ಅವ್ನ ತೊಗೋದು, ಅದ್ರಾಗ ಕ್ವಾಲಿಟಿ ಚಲೋ ನೋಡಿ ತೊಗೊಂಡು ಮಾರ್ಕೆಟ್ನಲ್ಲಿ ಯಾವುದು ಸಸ್ತಾ ಸಿಗ್ತೈತೆ ಅವ್ನ ತೊಗೊಂಡು ಮೇಯಿಸಿ ಕೊಡೋದ್ರಿಂದ ಲಾಭ ಇದೆ. ನಾವು ಹೀಗೆ ಮಾಡ್ತಿದ್ವಿ. ಬೇಕಾದ್ರೆ ನೀವು ಐವತ್ತು ನೂರು ಮಾಡಿರಿ ಅಂತ ಹೇಳ್ತಿಲ್ಲ, ಒಂದು ಎರಡು ನೀವು ಮಾಡಿ ಪ್ರಯತ್ನ ಮಾಡಿ ನೋಡಿರಿ, ನಿಮಗೆ ಗೊತ್ತು ಅನಿಸುತ್ತೆ, ಚೇಂಜ್ ಆಗುತ್ತೆ. ಆದರೆ ಮತ್ತು ನಾನು ಈಗ ಮಾಡ್ತಾಯಿದ್ದೀನಿ, ನೀವು ಮಾಡಿರಿ. ನಮಸ್ಕಾರ.